ಒಂದೆರಡು ತಿಂಗಳು ಮೊದಲು ಯಾವ ರೀತಿ ಟೆನ್ಷನ್ ಆಯ್ತು ಅದೇ ರೀತಿ ಟೆನ್ಷನ್ ಆಯಿತು. ಏನು ಮಾಡುವ ಹಾಗೆ ಕೂಡ ಇಲ್ಲ. ನಾವೊಂದು ಮನೆಗೆ ಹೋಗ್ಲಿಕ್ಕೆ ಹೊರಟದ್ದು. ಇಲ್ಲಿ ಹತ್ರದಲ್ಲಿ ಒಂದು ಮನೆಕ್ಲುಂಟು. ಹಾಗೆ ಖುಷಿ ರೆಡಿಯಾಗಿದ್ದಾಳೆ. ಖುಷಿ ಸ್ಲಿಪ್ಪರ್ ಫಸ್ಟ್ ಆಗಿ ಹಾಕಿದಲ್ವಾ? ಮೊನ್ನೆ ಹಾಕಿದ್ಯಾ? ಹೊಸ ಸ್ಲಿಪ್ಪರ್ ಎಲ್ಲಿಗೆ ಕೂಡ ಹಾಕ್ಲಿಕ್ಕೆ ಸಿಗ್ಲಿಲ್ಲ. ಜಾಸ್ತಿ ದೇವಸ್ಥಾನಕ್ಕೆಲ್ಲ ಹೋಗುದಲ್ಲ, ಹಾಗಾಗಿ ಹಾಕುದು ಬೇಡ ಅಂತ ಹೇಳ್ತಾ ಇದೆ. ಇವತ್ತು ಹಾಕು ಅಂತ ಹೇಳಿದೆ, ಹಾಗೆ ಹಾಕಿದ್ದಾಳೆ ಅವಳು. ಸಮಿತಲ್ಲಿ ಸಿಟ್ಟಲ್ಲಿ ಮಲಗಿದ್ದಾನೆ. ಯಾಕೆ ಖುಷಿ ಅವನು ಸಿಟ್ಟಲ್ಲಿ ಮಲಗಿದ್ದು?
ಅವನ ಡ್ರೆಸ್ ಬರ್ಲಿಲ್ಲ.
ಅವನೊಂದು ಮಿಶೋದಲ್ಲಿ ಅವನಿಗೆ ಡ್ರೆಸ್ ಬುಕ್ ಮಾಡಿದ್ದೆ, ಕರೆಂಟ್ ಇದ್ದದು, ಹಾಗೆ ಅದು ಬರಲಿಲ್ಲ. ಹಾಗೆ ನೋಡಿ ಇಲ್ಲಿ ಸಿಟ್ಟಲ್ಲಿ ಮಲಗಿದ್ದಾನೆ. ಹೊಸ ಡ್ರೆಸ್ ಹಾಕ್ಬೇಕಂತ ಅವನಿಗೆ, ಅದು ಬರಲಿಲ್ಲ. ಯುಗಾದಿಗೆ ಅಂತ ಒಂದು ಡ್ರೆಸ್ ಬುಕ್ ಮಾಡಿದೆ, ಹಾಗೆ ಸಿಟ್ಟಲ್ಲಿ ಮಲಗಿದ್ದಾನೆ. ಓಯ್ ಚಮ್ಮ, ಏನು ಪರ್ಸನ ಕರೆಂಟ್ ಇಲ್ಲ ಈಗ.
ಸಂಬಳ.
ಒಂದು ಕಡೆ ಸೆಕೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ಮೇಲಕ್ಕಲ್ಲ ಮೇಲಕ್ಕಲ್ಲ ಲಾಕ್ ಪೂರ ಬಾಡಿನಾ?
ಚಮ್ಮು.
ಇಲ್ಲಿ ಹತ್ರದಲ್ಲಿ ಮನೆ ಮಕ್ಕಳು ಒಂಚೂರು ಅಂಚು ಬತ್ತು ಕ್ಯಾಮರಾ ತೋಜು. ಅಕ್ಕನ ಮನೆಗೆ ಹೋಗಿ ಅಲ್ಲಿಂದ ಹೋಗುದು. ಹೋಯ್ ಹೋಯ್ ಬುಳ್ಪೆರಲ್ಲಿ ಪೋನಾಗ
ಬೋಡಿಯಾಗುಡಮ್ಮ. ಜಪ್ಪರ.
ಬುಳ್ಪೆರ ಬಲ್ಲೆ ಈತೆ ಅಂಗಿ ಉಂಡು ತುಲಾ, ಏತ್ ಶೋಕುಂಡು ತುಲಾ.
ಅಲ್ಲೇ ಕಂಗಿದ ಕಂಡಿದ ಬಾಕಿ.
ಸಮಿತನ ಅಂಗಿ ನೋಡಿ ಎಷ್ಟೊಳ್ಳೆ ಅಂಗಿ. ಬೇಗ ಬಲ ಬುಲ್ಟ ಅದನ್ನ ಬಿಡ್ತು ಅಪ್ಪೆ ಬರ್ಪು ಜನ.
వచ్చేసారు.
ನಿನ್ನ ದೆಪ್ಪಿದೆ. ಅವಳದ್ದು ರೆಡಿ ಆಗಲಿಲ್ಲ. ಹ್ಮ್ ಕರೆಂಟ್ ಇಜ್ಜದು. ಅವನಿಕ್ಕ ನೀರು ಬಂಡಿ ದೊಡ್ಡ ಹೊಂಡಲ ಆಯೋಳೆ ಚಮ್ಮು ನೆಟ್ಟು ಕೊರ್ಪೇನು. ಹ್ಞೂ ಚಮ್ಮು
ಈ ಬಣ್ಣ
ಯಾವಾಗಲೂ ಅವಳದು ಮೇಕಪ್ ಇದು ಮಾತ್ರ ಹಾಕುದಂತೆ ವಿಡಿಯೋ. ನಾನು ಎಲ್ಲಿಗಾದ್ರೂ ಹೋಗ್ಲಿಕ್ಕಿದ್ರೆ ಮಾತ್ರ ಬರುದಿಲ್ಲ, ಅದಿದ್ರೆ ಜಾಸ್ತಿ ಬರುದಿಲ್ಲ ಅಲ್ವಾ? ಕರೆಂಟ್ ಇಲ್ಲ ಇಲ್ಲಿ, ಕರೆಂಟ್ ಹೋಗಿದೆ. ನಿನ್ನ ನಾವು ಫ್ಲಾಶ್ ಮಾಡಿ ಲೈಟ್ ಹೋಗಿ ಮೊಬೈಲ್ ಗುಲಾಗಿ ನಿನ್ನ ಮೊಬೈಲ್ ಫ್ಲಾಶ್ ಆನ್ ಆಗ್ತದೆ.
ಫ್ಲಾಶ್ ಮಾಡಿ ಅಲ್ಲ.
ನೀನು ಕಂತೆಯ? ಹ್ಮ್.
ಏನ?
ತಗೊಳ್ಳಿ.
ನಾನು ಸ್ವಲ್ಪ ಬೇಗ ಬಂದದ್ದು, ಅವಳು ಇಲ್ಲದಿದ್ರೆ ರೆಡಿಯಾಗಿ ಆಚೆ ಈಚೆ ಹೋಗ್ತಾಳಲ್ಲ, ಹಾಗಾಗಿ ಹಾಗೆ ನಾನು ನಾನು ಬೇಗ ಬಂದದ್ದು.
ಹೊಸತ.
ಆಚೆ ಈಚೆ ಹೋಗುದೆಲ್ಲ ಹೋಗ್ಲಿ ಅಂತ. ನಾನು ತೋಜಿ ಅಲ್ಲಿ ಕೂತ್ಕೊಂಡಿದ್ದಾಳೆ.
ಚಮಣಿ ಅಣ್ಣೆ ಮೀಲಯ
ಮಾಮ ಮಾಮ ದೂರ ಹೋಗಿ ಬೇಡ.
ಅಕ್ಕನ ಹೌದಾ ಬಸಟ್ರಿ
ಆಯ್ ಬೇಗ ತಡೆ ಸುತ್ತು ನೋಡು. ಆಯ್ ದೂರಡಿ ಬೋಂಡ ಹಾಕುದು.
ಓಡು ಪೋಯಿನ ಅಮ್ಮ.
ಹ್ಮ್
ಅಣ್ಣ ಓಡ ಪೋಯಿನ.
ಅಣ್ಣ ಹೋಗಿ ಅಕ್ಕಿ ನೋಡು.
ಅಣ್ಣೋಳೆ ಬಿ ಸಿ ರೋಡ್ ಪೋಯಿನಿ ಓಳೆ.
ಅಂಚನೆ ತಿನ್ನುವೆ ಓಪನ್ ಬರ್ಪುನ
ದೊಂಬದ ಹಿಂಗ ತೋಜಿ ಕಣ್ಣು ಬುಳ ಇರ ದೊಂಬು, ಕಣ್ಣು ಬುಳ ಇರ ಪೂಜೆ ದೊಂಬು.
ಬರ್ತೀನಿ. ಹಾ ಅಕ್ಕ ಮೆಟ್ಟಗಿಲ್ಲ ಕವಾಡ ಕವಾಡದಿಲ್ಲ
ಹಾ ಕೂಳಿ ಬೇನ ಬಂದಿಯ.
ಎಂಕಲ.
ಹ್ಮ್ ಸೈಕಲ್ ಅಂತಿದ್ದಾನ.
ಅಶೋಕ್ ದೇವ.
ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ನಾನು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಹೋಗುವಾಗ ಅಮ್ಮನ ಫೋನ್ ಬಂತು, ಅಪ್ಪನಿಗೆ ಹುಷಾರಿಲ್ಲ ಅಂತ, ಯೂರಿನ್ ಪಾಸ್ ಮಾಡುವಲ್ಲಿ ತುಂಬಾನೇ ಪೇಯ್ನ್ ಸ್ಟಾರ್ಟ್ ಆಗಿದೆ ಅಂತ. ಹಾಗೆ ತುಂಬ ಆವತ್ತಲ್ಲಿ ತುಂಬ ಟೆನ್ಷನ್ ಆಯಿತು. ಲಾಸ್ಟ್ ಒಂದೆರಡು ತಿಂಗಳು ಮೊದಲು ಯಾವ ರೀತಿ ಟೆನ್ಷನ್ ಆಯಿತು ಅದೇ ರೀತಿ ಟೆನ್ಷನ್ ಆಯಿತು. ಏನು ಮಾಡುವ ಹಾಗೆ ಕೂಡ ಇಲ್ಲ. ನಮಗೆ ಇಲ್ಲಿ ದೂರ ಇದ್ದ ಕಾರಣ ಪಕ್ಕ ಒಂದು ಓಡಿ ಹೋಗ್ಲಿಕ್ಕೆ ಕೂಡ ಆಗುದಿಲ್ಲ. ಹಾಗೆ ಲಾಸ್ಟಿಗೆ ಅಮ್ಮ ಹೋಗಿ ಮಾವನಿಗೆ ಫೋನ್ ಮಾಡಿದ್ರು. ಅಮ್ಮನ ತಮ್ಮ ಒಬ್ಬರಿದ್ದಾರೆ ಅಲ್ಲಿ ಹತ್ರದಲ್ಲಿ. ಹಾಗೆ ಪಾಪ ಅವರು ನೈಟ್ ನೈಟ್ ಬಂದು ಅಪ್ಪನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಹಾಗೆ ಏನೋ ಯೂರಿನ್ ಬ್ಯಾಗಲ್ಲಿ ಇನ್ಫೆಕ್ಷನ್, ಯೂರಿನ್ ಬ್ಯಾಗ್ ಹಾಕಿದಾರಲ್ಲ, ಹಾಗೆ ಇನ್ಫೆಕ್ಷನ್ ಆಗಿ ಏನೋ ಇನ್ಫೆಕ್ಷನ್ ಆಗಿದೆ. ಮತ್ತೆ ಅವರಿಗೆ ಸ್ಟೋನ್ ಕೂಡ ಇದೆ, ಕಿಡ್ನಿ ಸ್ಟೋನ್ ಕೂಡ ಇದೆ. ಏನಾಯ್ತು ಅಂತ ಗೊತ್ತಿಲ್ಲ, ಇಂಜೆಕ್ಷನ್ ಕೊಟ್ರಂತೆ. ಹಾಗೆ ಹಾಗೆ ತುಂಬ ಟೆನ್ಷನ್ ಆಯಿತು. ನಮ್ಮ ಬೇರೆಯವರಿಗೆ ಕೂಡ ತೊಂದರೆ. ಕಾಲ್ ಬರ್ತಾ ಉಂಟು. ನಮ್ಮಿಂದ ತುಂಬ ಒಂಥರ ಮನಸ್ಸಿಗೆ ಹಿಂಸೆ ಆಗೋದು ಬೇರೆಯವರಿಗೆ ತೊಂದರೆ ಆಗುವಾಗ. ಇವಾಗ ಮಾವಾದ್ರೂ ಕೂಡ ಅಷ್ಟೇ, ಅವರಿಗೆ ಅವರದೇ ಆದ ಸಮಸ್ಯೆ ಇರ್ತದೆ, ಆದ್ರೂ ಕೂಡ ಕರೆಯುವಾಗ ಬರ್ತಾರೆ, ಮತ್ತೆ ಏನ್ ಮಾಡುದು ಅಂತ. ಹಾಗೆ ಹಾಗೆ ನಿನ್ನೆ ನನಗೆ ನಿದ್ದೆ ಕೂಡ ಇಲ್ಲ, ಇದೇ ಟೆನ್ಷನ್ ಅಲ್ಲಿ. ಈ ಟೆನ್ಷನ್ ಒಂದು ಮುಗಿಯುವುದೇ ಇಲ್ಲ. ಹಾಗೆ ಹಾಗೆ ಅವ್ರ ಹತ್ರ ನಾವು ತುಂಬಾ ಸಲ ಹೇಳಿದ್ವಿ, ಅಲ್ಲಿ ಬೇಡ ಕಾಸರಗೋಡಲ್ಲಿ, ಮೂಡುಬಿದ್ರೆಯಲ್ಲಿ ಎಲ್ಲಿಯಾದ್ರೂ ಒಂದು ಮನೆ ಮಾಡಿದ್ರೆ ನಮ್ಗೆ ಮೂವರಿಗೆ ಸಹ ಹೋಗುವ ಹಾಗೆ ಮನೆ ಮಾಡಿದ್ರೆ ಪಕ್ಕ ಈ ರೀತಿ ಎಲ್ಲ ಆಗುವಾಗ ನಮ್ಗೆ ಓಡಿ ಹೋಗ್ಬೋದಲ್ಲ. ಹಾಗೆ ಹೇಳಿದ್ದು ಅವರಿಗೆ ಕೂಡ ಅರ್ಥ ಆಗುದಿಲ್ಲ. ಮತ್ತೆ ಇಂಥ ಒಂದು ಸಿಚುವೇಶನ್ ಬರುವಾಗ ನಮ್ಗೆ ಕೂಡ ಏನ್ ಮಾಡುದು ಅಂತ ಕೂಡ ಗೊತ್ತಾಗುದಿಲ್ಲ. ಆ ಇಷ್ಟು ದೂರದಿಂದ ಅಲ್ಲಿವರೆಗೆ ಹೋಗ್ಲಿಕ್ಕಂತೂ ಸಾಧ್ಯವೇ ಆಗುದಿಲ್ಲ ಆ ನೈಟ್ ಟೈಮಲ್ಲಿ ಅಂತೂ. ಹಾಗೆ ನಿನ್ನೇನೋ ಮಾವ ಹತ್ರ ಇದ್ದ ಕಾರಣ ಬಂದ್ರು. ಆ ಹಾಗೆ ಅವರಿಗೆ ಸಹ ಎಷ್ಟು ತೊಂದರೆ ಕೊಡುದಲ್ಲ ನಾವು ಅವರಿಗೆ. ಇವಾಗ ನಮ್ಮ ಅತ್ತೆ ಅವರು ಸಹ ಇದ್ದಾರೆ, ಆ ಎಲ್ಲರಿಗೆ ಸಹ ಎಷ್ಟೊಂದು ತೊಂದರೆ ಕೊಡುದು. ಹಾಗೆ ಅದಕ್ಕೆ ನಾವೇ ಹೇಳುದು, ಆ ಇಲ್ಲಿ ಬನ್ನಿ, ಮೂಡುಬಿದ್ರೆಗೆ ಬನ್ನಿ. ಆ ಮೂಡುಬಿದ್ರೆ ಟೌನ್ ಅಲ್ಲಿ ಇದ್ರೆ ಆ ಸ್ವಲ್ಪ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕೂಡ ಸುಲಭ ಆಗ್ತದೆ. ಹಾಗೆ ಹಾಗೆ ಅವರ ವಿಷಯದಲ್ಲಿ ಆ ಟೆನ್ಷನ್ ಮಾಡಿ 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 ಸತ್ಯ ಹೇಳ್ತೇನೆ, ಆ ಒಮ್ಮೊಮ್ಮೆ ಆ ಲೈಫೇ ಬೇಡ ಅಂತ ಆಗ್ತದೆ, ಅಷ್ಟು ಒಂಥರ ಟೆನ್ಷನ್ ಆಗ್ತದೆ. ಏನ್ ಮಾಡುದು? ಆ ತಂದೆ ತಾಯಿ ಆ ಅವರ ಅವರಿಗೆ ಕಷ್ಟ ಆಗುವಾಗ ನಮ್ಗೆ ಇಲ್ಲಿ ನೆಮ್ಮದಿಯಲ್ಲಿ ಆ ಕೂತ್ಕೊಳ್ಳಿಕ್ಕಂತ ಆಗುದಿಲ್ಲ. ನಿನ್ನೆ ನಾನು ಆ ಸ್ವಲ್ಪ ಕೂಡ ಮಲ್ಗ್ಲಿ ಮಲ್ಗ್ಲಿಲ್ಲ, ಅಷ್ಟು ನನಗೆ ಟೆನ್ಷನ್ ಆಯ್ತು. ನಾನಂತಲ್ಲ, ತಂಗಿಗೆ ಗೊತ್ತೇ ಇಲ್ಲ, ಅವಳ ಫೋನ್ ಒಂದು ಸಿಗುದು ಕೂಡ ಇಲ್ಲ, ರೇಂಜ್ ಇರುದಿಲ್ಲ. ಹಾಗೆ ಅಕ್ಕನಿಗೆ ಸಹ ನನಗೆ ಸಹ ಆ ಹೊತ್ತಲ್ಲಿ ತುಂಬಾನೇ ಟೆನ್ಷನ್ ಆಯ್ತು. ಹಾಗೆ ಹಾಗೆ ಹತ್ತು ದಿನ ಆ, ನೆಮ್ಮದಿ ಇದ್ರೆ ಹತ್ತು ದಿನ ಈ ರೀತಿ ಏನಾದ್ರೂ ಟೆನ್ಷನ್ ಇರ್ತದೆ. ಹಾಗೆ ವ್ಲಾಗ್ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ. ಮತ್ತೆ ಸಹ ನಾನು ಮಾಡುದು ಎಲ್ಲಿಯಾದ್ರೂ ಇದರಿಂದ ಒಂದು ಅಮೌಂಟ್ ಬಂದ್ರೆ ಅವರ ಮದ್ದಿನ ಖರ್ಚಿಗಾದ್ರೂ ನನ್ನಿಂದ ಕೊಡ್ಬೋದಲ್ಲ ಅಂತ ಆಸೆಯಿಂದ ಮಾಡುದು ನಾನು. ಆದ್ರೆ ಅದು ಸಕ್ಸಸ್ ಆಗ್ಲಿಲ್ಲ. ಹಾಗೆ ಮತ್ತೆ ಏನ್ ಮಾಡುದಲ್ವಾ, ಎಲ್ಲರ ಲೈಫಲ್ಲಿ ಸಹ ಇರ್ತದೆ ಈ ರೀತಿ ಟೆನ್ಷನ್ಸ್. ಕೇಳುದು ಈ ಟ್ಯಾಬ್ಲೆಟ್ ಎಲ್ಲ ತಿನ್ನುವಾಗ ಜಾಸ್ತಿ ತಲೆನೋವೆಲ್ಲ ಆಗುವಾಗ ನಾವು ಸೀದಾ ಹೋಗಿ ಒಂದು ಟ್ಯಾಬ್ಲೆಟ್ ತಿಂತೇವೆ. ಜಾಸ್ತಿ ಟ್ಯಾಬ್ಲೆಟ್ ತಿನ್ಲಿಕ್ಕೆ ಹೋಗಬೇಡಿ, ಅದು ಕೂಡ ಡಾಕ್ಟರ್ ಕನ್ಸಲ್ಟ್ ಇಲ್ಲದೆ ಯಾವ ಟ್ಯಾಬ್ಲೆಟ್ ಕೂಡ ತಿನ್ಬೇಡಿ. ಲಾಸ್ಟಿಗೆ ಅದು ಕಿಡ್ನಿ ಸಮಸ್ಯೆ ಆ ರೀತಿ ಈ ರೀತಿ ಏನೆಲ್ಲ ಆಗಿ ಹೋಗ್ತದೆ. ನಾನು ಕೂಡ ಜಾಸ್ತಿಯಾಗಿ ತಲೆನೋವು ಬಂದ ಕೂಡಲೇ ಟ್ಯಾಬ್ಲೆಟ್ ಎಲ್ಲ ತಿಂತಾ ಇದ್ದೆ. ಇವಾಗ ಇವಾಗ ಅಪ್ಪನ ಆ ವಿಷಯ ಎಲ್ಲ ಆಲೋಚನೆ ಮಾಡಿ ಟ್ಯಾಬ್ಲೆಟ್ ಎಲ್ಲ ತಿನ್ನೋದು ಕಮ್ಮಿ ಮಾಡಿದ್ದೇನೆ. ನಮ್ಗೆ ಇವಾಗ ಟ್ಯಾಬ್ಲೆಟ್ ತಿನ್ನುವಾಗ ಗೊತ್ತಾಗುದಿಲ್ಲ, ಮುಂದೆ ಅದು ಕಿಡ್ನಿ ನಮಗೆ ಕಿಡ್ನಿ ಆ ಸಮಸ್ಯೆ ಬರ್ತದೆ ಜಾಸ್ತಿ ನಾವು ಟ್ಯಾಬ್ಲೆಟ್ ಎಲ್ಲ ತಿಂದ್ರೆ. ಕೆಲವರಿಗೆ ಟ್ಯಾಬ್ಲೆಟ್ ತಿನ್ನೋದೇ ಆಗುದಿಲ್ಲ, ಕೆಲವೊಂದು ರೋಗಕ್ಕೆ ಟ್ಯಾಬ್ಲೆಟ್ ತಿನ್ನಲೇಬೇಕು. ಹಾಗಿದ್ದವರು ಮಾತ್ರ ತಿನ್ನಿ, ಅಲ್ಲದಿದ್ರೆ ಚಿಕ್ಕ ಚಿಕ್ಕ ತಲೆನೋವು ಆದ ಕೂಡಲೇ ಹೋಗಿ ಟ್ಯಾಬ್ಲೆಟ್ ತಿನ್ನೋದಲ್ಲ. ನಾನು ಕೂಡ ಹಾಗೇ ಮಾಡ್ತಾ ಇದ್ದೆ, ಒಂದು ತಲೆನೋವು ಆದ ಕೂಡಲೇ ಹೋಗಿ ಆ ಟ್ಯಾಬ್ಲೆಟ್ ತಿನ್ನೋದು. ಇವಾಗ ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದೇನೆ ಟ್ಯಾಬ್ಲೆಟ್ ಎಲ್ಲ ತಿನ್ನೋದು. ಹಾಗೆ ಇಷ್ಟೇ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.